ನನ್ನ ಹೆಸರು ರಾಧಿಕಾ ಅಂತ. ಇಲ್ಲಿ ನಾನು ninety two to ninety four ನನ್ನ post graduation in tool engineering ಮಾಡಿದೆ ಜಿ ಟಿ ಟಿ ಸಿನಲ್ಲಿ. ಅದಾದಮೇಲೆ ಫಾರ್ ಅಬೌಟ್ ಫೋರ್ ಇಯರ್ಸ್ ಇಲ್ಲೇ ಜಿ ಟಿ ಟಿ ಸಿನಲ್ಲಿ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗು ಕೆಲಸ ಮಾಡಿದೆ. After that I started my own company, Insight Cam Center ಅಂತ. ನೈಂಟಿ ನೈನ್ ಟೂ ಥೌಸಂಡ್ ನಾವು ಸ್ಟಾರ್ಟ್ ಮಾಡಿದ್ದು. ಸೊ ಅಲ್ಲಿಂದ it has been an amazing journey. For this twenty five years we have grown into robotic automation and components manufacturing ಕಂಪ್ನಿಯಾಗಿ ಬೆಳೆದಿದ್ದೀವಿ. So G T T C, it was a foundation ಅಂತ ನಾನು ಹೇಳ್ಬೋದು. Though had done my engineering, but ನಿಜವಾದ ಎಂಜಿನಿಯರಿಂಗ್ ಸ್ಕಿಲ್ಸು ಮತ್ತು ಕ್ಯಾಡ್ ಕ್ಯಾಮ್ ಬಗ್ಗೆ ನಾಲೆಡ್ಜು ನಮಗೆ ಸಿಕ್ಕಿದ್ದು ಜಿ ಟಿ ಟಿ ಸಿನಲ್ಲಿ ಕಲಿಯೋ ಟೈಮ್ನಲ್ಲೇ. Thanks to G T T C for you know laying a very strong foundation in my personal life and professional life. Thank you.
ನಾವೆಲ್ಲ ಖ್ಯಾತಿಗೆ ಹೆಸರಾಗಲಿ ಜಿಟಿಟಿಸಿ ಜಗವೆಲ್ಲ. ಭವಿಷ್ಯದ ತಂತ್ರಜ್ಞಾನದ ರೂವಾರಿ ಜಿಟಿಟಿಸಿ, ಜಿಟಿಟಿಸಿ.